ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ತಮ್ಮ, ನನ್ನ ಪತ್ನಿ, ನಮ್ಮಕ್ಕ, ನನ್ನ ಕುಟುಂಬದವರು ನನಗೆ ಒಂದು ಸಂಗತಿ ಹೇಳ್ತಾರೆ. ನಾನು ಎದ್ದ ತಕ್ಷಣ, ನಿನ್ನ ಫೋಟೋ ಬಂದಿದೆ ಪ್ರಜಾವಾಣಿಯಲ್ಲಿ ಅಂತ. ನಾನು ಯಾವ ಫಂಕ್ಷನ್ಗೂ ಹೋಗಿಲ್ಲ, ವೆಂಕಟಸ್ವಾಮಿ ಅವ್ರದ್ದು ಜನ್ಮ ದಿನಾಚರಣೆ ಆದಮೇಲೆ ಯಾವುದೂ ಹೋಗಿಲ್ಲ, ಯಾವ್ದು ಬಂದಿರುತ್ತೆ ಅಂದಾಗ ನೋಡಿ ಗೊತ್ತಾಗತ್ತೆ ಅಂತ ಪತ್ನಿ ಹೇಳ್ತಾರೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮಾರ್ಚ್ ತಿಂಗಳ ಒಂದು ಫೋಟೋ. ಬಹಳಷ್ಟು ಜನಕ್ಕೆ ನನ್ನ ಆರಂಭ ಹೇಗೆ ತೆಗೆದುಕೊಳ್ತಾರೆ ಅಂದರೆ, ನನ್ನ ಸಾಹಿತ್ಯ ಬದುಕಿನ ಆರಂಭವನ್ನು ದಾದಾಗಿರಿಯ ದಿನಗಳ ಮೂಲಕ. ಆ ತಗೋಬೇಕಾದ್ರೆ ಏನು ಮಾಡ್ತಾರೆ, ನಾನು ಒಂದು ಹತ್ಯೆ ಮಾಡಿ ಜೈಲ್ಗೆ ಹೋಗಿದ್ದೆ. ಜೈಲು ಅನ್ನೋದು ಅಲ್ಲಿನ ಅನುಭವಗಳು ಸಾಮಾನ್ಯವಾಗಿ ಅಟ್ರಾಕ್ಷನ್. ಸೊ ಅದನ್ನು ಬರೆದೆ. ಅಲ್ಲಿಂದ ನಾನು ನಾನು ಅದನ್ನು ಹೇಳೋದಕ್ಕೋಸ್ಕರನೇ ಸಾಹಿತ್ಯ ಆಸಕ್ತಿ ರೂಢಿಸ್ಕೊಂಡೆ ಅಂತ ಹೇಳ್ತಾರೆ. ಅಷ್ಟು ಸುಲಭ ಅಲ್ಲ. ಜೈಲ್ಗೆ ಹೋದವ್ರು ಬಹಳ ಜನ ಬರ್ತಿದ್ದಾರೆ, ಪಾಪ ಅವರು ಅವ್ರ ಸಂಕಟಗಳನ್ನ ಹೇಳ್ಕೊಂಡಿದ್ದಾರೆ, ಬಟ್ ಆ ಶಿಸ್ತು ಡೆವಲಪ್ ಆಗಿರಲ್ಲ. ಆದರೆ ನಾನು ಅವ್ರಿಗೆಲ್ಲ ಹೇಳಿದ್ದೀನಿ, ನನಗೆ ಸಣ್ಣ ವಯಸ್ಸಿನಿಂದ ಆಸಕ್ತಿ ಇತ್ತು ಮತ್ತು ಒಂದು ವಯಸ್ಸಿನಲ್ಲಿ, ಹದಿಹರೆಯದ ವಯಸ್ಸು, ಟೀನೇಜ್ ವಯಸ್ಸಿನಲ್ಲಿ ನಾನು ದೊಡ್ಡ ದೊಡ್ಡ ಬರಹಗಾರರ ಜೊತೆ ಒಡನಾಟದಲ್ಲಿದ್ದೆ. ಅದು ಯಾರೂ ಅಷ್ಟು ಸೀರಿಯಸ್ ತಗೊಳ್ಳೋದಿಲ್ಲ ಮತ್ತು ಅದನ್ನು ಪ್ರೂವ್ ಮಾಡೋಕ್ಕೆ ನನಗೆ ಫೋಟೋಗಳಿಲ್ಲ. ಇವತ್ತು ಕೂಡ ಬಹಳ ಜನಕ್ಕೆ ಹತ್ರ ಇರೋರ್ಗೆ ಮಾತ್ರ ಗೊತ್ತು, ಅಥವಾ ನಿಮಗೂ ಗೊತ್ತಾಗಿದೆಯೋ ಏನೋ, ನಾನು ಯಾರ ಜೊತೆಲೂ ಯಾವ ಫೋಟೋಗಳು ಇಟ್ಕೊಂಡಿಲ್ಲ. ಪುಟ್ಟ ಮಕ್ಕಳ ಜೊತೆ ಬಿಟ್ಟು, ಕುಟುಂಬದವ್ರ ಜೊತೆ ಬಿಟ್ಟು ಇನ್ಯಾವ ಫೋಟೋನೂ ಇರೋದಿಲ್ಲ. ಕುಟುಂಬದಲ್ಲೂ ಪುಟ್ಟ ಮಕ್ಕಳು, ಅವ್ರ ಬೆಳವಣಿಗೆ ಇದನ್ನು ನನಗೆ ಸ್ಟ್ರೆಸ್ ಆದಾಗ ನಾನು ನೋಡೋದೇ ಮೊಮ್ಮಕ್ಕಳು ಹೇಗೆ ಬೆಳೆದ್ರು, ನನ್ನ ಮೊಮ್ಮಕ್ಕಳು ಅಥವಾ ನಮ್ಮ ಚರಕ ಕಾಳೇಗೌಡ ನಾಗವಾರ ಅವ್ರ ಮೊಮ್ಮಗ, ಬಚ್ಚನ್ ಮೊಮ್ಮಗು ಶುಭ್ರ ಜೀವ ಅದು ಅಂದರೆ ಅದಕ್ಕೂ ನಾನು ಅಂದರೆ ಜೀವ, ನನಗೂ ಅಷ್ಟೆ. ಇವನ್ನೇ ಇಟ್ಕೊಳ್ಳೋದು, ಬೇರೆ ಯಾವುದು ನಾವು ಇಟ್ಕೊಳ್ಳೋದಿಲ್ಲ. ಕಾರಣ ಅಂದರೆ ಆ ಹವ್ಯಾಸ ನಾನು ಬೆಳೆಸ್ಕೊಳ್ಳಿಲ್ಲ. ನನಗೆ ಲಂಕೇಶ್ ಅವ್ರ ಜೊತೆ ಅಷ್ಟೆಲ್ಲ ಒಡನಾಟ ಇತ್ತು. ಆ ಸಮಯದಲ್ಲಿ ಫೋಟೋಗಳು ತೆಗೆದಿದ್ರು, ಯಾವುದನ್ನ ಕಲೆಕ್ಟು ಮಾಡಿಲ್ಲ, ಇಟ್ಕೊಂಡು ಇಲ್ಲ, ಆಲ್ಬಮ್ ಇಟ್ಕೊಂಡಿಲ್ಲ. ಹಾಗಾಗಿ ನನ್ನ ಹಿಂದೆ ಏನು ಅಂತ ಹೇಳಿದ್ರು ಒಂದು ಮಾತಿನಲ್ಲಿ ಕಟ್ಕೊಡೋ ಒಂದು ಸಂಗತಿ ಆಗಿತ್ತೆ ಹೊರತು ಅದಕ್ಕೆ ಪುರಾವೆಗಳನ್ನ ಒದಗಿಸೋಕೆ ನಾನು ಹೋಗೂ ಇರಲಿಲ್ಲ, ನನಗೆ ಅಗತ್ಯನೂ ಕಾಣಿಸಿರ್ಲಿಲ್ಲ. ಇವತ್ತು ಪ್ರಜಾವಾಣಿಯಿಂದ ಅಂಥ ಒಂದು ನನಗೆ ಅನುಕೂಲ ಒದಗಿಬಿಟ್ಟಿದೆ. ಆ ಇದರಲ್ಲಿ ಸ್ವಾತಂತ್ರ್ಯಕ್ಕಾಗಿ ಯುವಜನ ಅಂತ ನಾವೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡಿರ್ತೀವಿ. ಇನ್ನೂ ಎಮರ್ಜೆನ್ಸಿ ಇದೆ, ಎಲೆಕ್ಷನ್ ಆಗಿಲ್ಲ, ಆಗ್ತಾನೆ, ಆದರೆ ಎರಡು ದಿನ ಬಿಟ್ಟು ಡಿಕ್ಲೇರ್ ಆಗತ್ತೆ, ಆಗಿಲ್ಲ. ಆಗ ಒಂದು ಪಿಕೆಟಿಂಗ್ ಮಾಡ್ತಾರೆ ಲಂಕೇಶ್, ನಾವೆಲ್ಲ ಇರ್ತೀವಲ್ಲಿ. ಆ ಫೋಟೋದಲ್ಲಿ ಮುಂದ್ಗಡೆ ಕಾಣಿಸ್ತಿರೋ ನಾನು, ಮುಂದ್ಗಡೆ ನನ್ನ ನಿಲ್ಲಿಸಿದ್ರು. ನಮ್ಮ ಇದನ್ನು ಸ್ವಾತಂತ್ರ್ಯಕ್ಕಾಗಿ ಯುವಜನ ಪ್ರತಿಭಟನೆ ಇದನ್ನ ಆ ಇದನ್ನ ಹಿಡ್ಕೊಂಡು ಹೋಗೋದು ನಂದು, ಬ್ಯಾನರ್ ಹಿಡ್ಕೊಂಡು ಹೋಗೋದು ಮುಂದ್ಗಡೆ. ಇನ್ನು ಉಳಿದವರು ಸೀತಾರಾಮ್, ಇವರು ಡಿ ಆರ್ ನಾಗರಾಜ್ ಎಲ್ಲರೂ ಇದ್ರು. ಲಂಕೇಶ್ ಅಂದರೆ ದೊಡ್ಡ ಹೆಸರಾಗ Karnataka ದ ಇದರಲ್ಲಿ ಸಾಹಿತ್ಯ ಚರಿತ್ರೆಯಲ್ಲಿ ತುಂಬ ದೊಡ್ಡ ಹೆಸರು ಆ ಕಾಲಘಟ್ಟ. ಮತ್ತು ಎಮರ್ಜೆನ್ಸಿ ಅಂದಾಗ ಹೇಗಿತ್ತು ಅಂದರೆ, ಅಲ್ಲಿದ್ದವ್ರಿಗೆ ಆ ಕಾಲದಲ್ಲಿ ಅನುಭವಿಸಿರೋರಿಗೆ, ಆಗಾಗ ಅದನ್ನು ಮಾತಾಡೋರ್ಗೆ ಮಾತ್ರ ಗೊತ್ತು. ಏನೋ ಒಂದು ಪ್ರಕ್ಷುಬ್ಧ ವಾತಾವರಣ, ಎಲ್ಲ ಊಟ ಮಾಡ್ತಿದ್ವಿ, ಎಕ್ಸಸೈಸ್ ಮಾಡ್ತಿದ್ವಿ, ವಾಕಿಂಗ್ ಹೋಗ್ತಿದ್ವಿ, ಸಿನಿಮಾ ನೋಡ್ತಿದ್ವಿ. ಆದರೂ ಏನೋ ಮಾತಾಡ್ಬಿಟ್ರೆ ಏನೋ ತಪ್ಪಾಗತ್ತೇನೋ ಅನ್ನುವ ಗಾಬರಿ.
ಮಾತಾಡ್ತಿದ್ವಿ. ಲಂಕೇಶ್ ಅವ್ರ ಮುಂದೆ ಕೂತ್ಕೊಂಡಾಗ ಮಾತಾಡ್ತಿದ್ವಿ. ಲಂಕೇಶ್ ಆ ವಿಷಯದಲ್ಲಿ ಬಹಳ ಇದಾಗಿದ್ರು. ಎಮರ್ಜೆನ್ಸಿ ಇಷ್ಟ ಇಲ್ಲ, ಆದ್ರೆ ಎಮರ್ಜೆನ್ಸಿ ಹಾಕಿರೋ ಆ ಹೆಂಗಸು ರಾಕ್ಷಸಿ ಅಲ್ಲ, ಆಕೆನೂ ಮನುಷ್ಯ, ಆಕೆ ತನಗಿದ್ದ ಅವಕಾಶವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾಳೆ ಅನ್ನೋ ರೀತಿ ಮಾತನಾಡ್ತಾ ಇದ್ರು. ನಮಗೆ ಕಾಲೇಜು ಆಗ ತಾನೇ ನಾನು ಇನ್ನೂ ಲಾನಲ್ಲಿದ್ದೆ. ಆ ಲಾ ಓದಬೇಕಾದ್ರೆ ಹುಡುಗರೆಲ್ಲ ಹೇಳೋರು, ಏನು ಅಕಸ್ಮಾತ್ ಇಂದಿರಾ ಗಾಂಧಿಗೆ ಸ್ವಲ್ಪ ಮಾತನಾಡ್ಬಿಟ್ರೆ ತಪ್ಪಾಗ್ಬಿಡುತ್ತೆ, ನಾವು ಜೈಲ್ಗೆ ಹಾಕ್ಬಿಡ್ತಾರೆ, ಎಲ್ಲೇ ಇಬ್ರು ಬಸ್ಸಲ್ಲಿ ಮಾತಾಡ್ಕೊಂಡ್ರು ಜೈಲ್ಗೆ ಹೋಗ್ತಾರೆ. ಅಲ್ಲಿ ಬಹಳಷ್ಟು ಇದ್ದದ್ದು ನೈಂಟಿ ನೈನ್ ಪರ್ಸೆಂಟ್ ಉತ್ಪ್ರೇಕ್ಷೆ. ಆದರೆ ಭಯದ ವಾತಾವರಣ ಇತ್ತು, ಪ್ರಕ್ಷುಬ್ಧ ವಾತಾವರಣ. ಮಾತನಾಡಬಾರ್ದು, ಮಾತನಾಡಿ ಎಳ್ಕೊಂಡೋದ್ರೆ ನಮಗೆ ಬೇಲಿಲ್ಲ, ಲಾ ಓದ್ತಾ ಇರೋ ನಮ್ಗೆ ಗೊತ್ತಿತ್ತು ಬೇಲಿಲ್ಲ, ಜೈಲ್ಗೆ ಹಾಕ್ಬಿಡ್ತಾರೆ. ಮತ್ತು ನಮಗೆ ಶಕ್ತಿ ರಾಜಕೀಯದ ಆಸಕ್ತಿ ಎಲ್ಲಷ್ಟು ನನಗಿಲ್ಲ, ಅಲ್ಲಿದ್ದ ಲಂಕೇಶ್ ಆಗಲಿ ಯಾರಿಗೂ ಇರಲಿಲ್ಲ. ಹಾಗಾಗಿ ಲಂಕೇಶ್ ಧೈರ್ಯ ಮಾಡಿ ಪಿಕೆಟಿಂಗ್ ಮಾಡೋರು. ಯಾಕೆ ಆ ಪಿಕೆಟಿಂಗ್ ಮಾಡೋ ಸಮಯದಲ್ಲಿ ಇನ್ನೂ ತುರ್ತು ಪರಿಸ್ಥಿತಿ ಇತ್ತು, ಅವ್ರನ್ನ ಅವ್ರ ಜೊತೆ ನಮ್ಮನ್ನು ಅರೆಸ್ಟ್ ಮಾಡ್ಬೋದು ಅಂತ ಇತ್ತು, ಅರೆಸ್ಟ್ ಮಾಡಲಿಲ್ಲ. ಆದರೆ ನನಗೆ ಇನ್ನೂ ಆಗ ಹತ್ತೊಂಬತ್ತರ ಹೊಸ್ತಿಲು ದಾಟ್ ಇನ್ನೂ ದಾಟಿಲ್ಲ ನಾನು. ಅದರಲ್ಲಿ ನನಗೆ ಎಷ್ಟು ಸಂತೋಷ ಆಗಿರಬೇಕು. ಮಾರನೇ ದಿನನೇ ಊರಿಗೆ ಹೋಗ್ಬಿಟ್ಟೆ ಆ ಫೋಟೋ ತೆಗೆದುಕೊಂಡು. ನಮ್ಮ ಅಪ್ಪ ಅಮ್ಮ ಎಲ್ರಿಗೂ ತೋರ್ಸೋಣ, ನಮ್ಮವ್ವ ಅಪ್ಪ ಎಲ್ರಿಗೂ ಅಂತ. ನಮ್ಮಪ್ಪ ಪ್ರೈಮರಿ ಸ್ಕೂಲ್ ಉಪಾಧ್ಯಾಯರು, ಮೇಷ್ಟ್ರು. ನೋಡಿದ ತಕ್ಷಣ ಸಂತೋಷ ಪಡ್ತಾರೆ ಅಂತ ಅಂದ್ಕೊಂಡ್ರೆ, ನಿನ್ಗೆ ಯಾಕೋ ಬೇಕಾಗಿತ್ತು, ಯಾಕಪ್ಪ ಬೇಕಾಗಿತ್ತು ಮಗನೇ, ನಿನ್ನೂ ಜೈಲಿಗೆ ಹಾಕ್ಬಿಟ್ರೆ ಏನಪ್ಪ ಮಾಡೋದು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಲಂಕೇಶ ಹಿಂಗೆ ಬೇರೆಯವ್ರ ಮಕ್ಕಳನ್ನ ಬಾವಿಗೆ ತಳ್ಳಬಾರ್ದಪ್ಪ, ಲಂಕೇಶ ಲಂಕೇಶ್ ಅಂತ ಲಂಕೇಶ. ಅಪ್ಪ ಅಲ್ಲಿ ಒಳ್ಳೊಳ್ಳೆ ಹುಡುಗರಿದ್ದಾರೆ, ಬಟ್ ಅವ್ರು ಯಾರೋ ಟಿ ಎನ್ ಸೀತಾರಾಮ್ ಇರಲಿ, ಯಾರೋ ಆಗ ಎಲ್ಲ ಸ್ಟೂಡೆಂಟ್ಸೇ, ಅಗ್ರಹಾರ ಕೃಷ್ಣಮೂರ್ತಿ ಎಲ್ಲರೂ. ಅಪ್ಪ ಬೇರೆ ಹುಡುಗರು ಇದ್ರು, ಆ ಹುಡುಗರು ಬೇರೆ ಕಣೋ, ನೀನು ಮೇಷ್ಟ್ರು ಮಗ, ದೊಡ್ಡ ಮಗ, ಒಬ್ಬ ಅಕ್ಕ ಇದ್ದಾಳೆ, ಅವಳು ಹೆಂಗೋ ಮದುವೆ ಆಗಿ ತಮ್ಮ ಇದ್ದಾನೆ, ನಿನ್ ಜವಾಬ್ದಾರಿಯನ್ನು ಯಾಕೆ ಅಂತ. ಆಮೇಲೆ ಇಂದಿರಾ ಗಾಂಧಿ ಕಂಡ್ರೆ ಅಷ್ಟು ಅವ್ರಿಗೆ ಇಷ್ಟ ಇರಲಿಲ್ಲ, ಸಹನೆ ಇರಲಿಲ್ಲ. ಹೆಂಗ್ ಹೆಂಗಸಿನ ಕೈಗೆ ಆಡಳಿತ ಕೊಡಬಾರ್ದು ಅನ್ನೋದು ಅವರ ನಿಲುವು, ಧೋರಣೆ. ಅವಳು ಕೊಟ್ಟದಕ್ಕೆ ಇನ್ನು ಇದೆಲ್ಲ ತಂದುಬಿಟ್ಟು ತುರ್ತು ಪರಿಸ್ಥಿತಿ ಎಲ್ಲ ತಂದು ದೇಶ ಕೆಡ್ತಾ ಇದೆ ಅಂತ. ಆಗ ತಾನೇ ಭ್ರಷ್ಟಾಚಾರ ವ್ಯಾಪಕವಾಗಿ ಬೆಳೀತಾ ಬೆಳೆಯೋದಕ್ಕೆ ಶುರುವಾಗಿರುತ್ತೆ, ಬೇರುಗಳು ಟಿಸಲು ಹೊಡಿತಾ ಇರ್ತವೆ. ಆದರೆ ನನ್ನ ಊನಿಗೆ, ನಮ್ಮ ನನ್ನ ಸುಶೀಲ ಊನಿಗೆ ಇಂದಿರಾ ಗಾಂಧಿ ಅಂದರೆ ಪ್ರಾಣ. ಅವಳಿರೋದ್ರಿಂದನೇ ಮಳೆ ಬೆಳೆ ಆಗ್ತಾ ಇರೋದು, ಅವಳ ಇದು ಯಾವ ಗಂಡಸರಿಗಿದೆ ಗತ್ತು ಅಂತ ಅವರು. ಆದರೂ ಫೋಟೋ ಬಂದಾಗ ಸ್ವಲ್ಪ ಗಾಬರಿ. ನನ್ನ ಸೋದರ ಮಾವ ಇದ್ರು ಪ್ರಭಾಕರ್ ಅಂತ, ಅವರು ಸ್ವಲ್ಪ ಕಾಂಗ್ರೆಸ್ನಲ್ಲಿ ಓಡಾಡ್ತಿದ್ರು. ಚನ್ನಪಟ್ಟಣದ ಎಮ್ ಎಲ್ ಎ ಮತ್ತು ರಾಮನಗರ ಎಮ್ ಎಲ್ ಎ ಭಾಳ ಹತ್ತಿರದ ಸಂಪರ್ಕ ಇತ್ತು ಅವ್ರಿಗೆ. ಅವರು, ಶ್ರೀಧರ ನೀನು ಜೈಲಂತೂ ಹೋಗ್ತೀಯ, ಹೋದ್ಮೇಲೆ ಬೇಲಂತೂ ಆಗಲ್ಲ, ಎಷ್ಟು ದಿನ ಆಗೋದೋ ಗೊತ್ತಿಲ್ಲ, ಮತ್ತು ಈಗ ಎಲೆಕ್ಷನ್ ಅನೌನ್ಸ್ ಮಾಡಿದ್ರು ನಿಮ್ಮ ಪಾರ್ಟಿ ಬೇರೆ ಪಾರ್ಟಿ ಗೆಲ್ಲಲ್ಲ, ನಿನಗೆ ಬೇಕಾಗಿರಲಿಲ್ಲ. ಲಂಕೇಶ್ ಅಂದರೆ ಹೆಸರಾಗ್ತದೆ, ದೊಡ್ಡ ರೈಟರು, ಇದರಲ್ಲೂ ಹೆಸರಾಗ್ತದೆ, ನೀನು ಅವ್ರ ಜೊತೆ ಇದೆಯಾ, ಅವ್ರು ಆಗಲೇ ಫಿಲಮ್ ಅನೌನ್ಸ್ ಮಾಡಿದ್ರು ಫಿಲಮ್ನಲ್ಲಿ ಮಾಡ್ತೀನಿ ಅನ್ನೋರು ಇದಿತ್ತು ಇತ್ತು. ಅನುರೂಪ ಅನ್ನುವ ಸಿನಿಮಾದಲ್ಲಿ ಅನಂತನಾಗ್ಬಿಟ್ರೆ ನಂದೇ ಸೆಕೆಂಡ್ ಮೇನ್ ರೋಲ್, ಫಿಲಮ್ ಎಲ್ಲ ಮಾಡ್ಕೋ, ಇದು ಮಾಡಬಾರ್ದಾಗಿತ್ತು ಅಂತ.
ನನ್ನ ನನಗೆ ಅವ್ರು ಹೇಳಿದ್ರು ಗಾಬರಿ ಏನಾಗಲಿಲ್ಲ. ಏನು ಜೈಲ್ಗೆ ಹೋದ್ರು ಏನು ಏನಾಗುತ್ತೆ, ನಾವು ಕಳ್ತನ ಮಾಡಿದೀವ, ಡಕಾಯಿತಿ ಮಾಡಿದೀವ, ಅದನ್ನ ದೊಡ್ಡ ಕೇಸ್ಗಳು ಆ ಕಾಲದಲ್ಲೂ ನಮ್ಗೆ ಅನಿಸ್ತಿದ್ದದ್ದು ರೇಪ್ ಅಂತ, ಏನು ಅಂಥದ್ದೇನಿಲ್ಲ, ಹೋಗ್ಲಿ ಬಿಡು ಅಂತ ನನಗೆ ನಾನು ಧೈರ್ಯ ತಂದ್ಕೊಳ್ತಿದ್ದೆ. ಆದರೆ ಎರಡೇ ದಿನದಲ್ಲಿ ಅನೌನ್ಸ್ ಆಗೋಯ್ತು, ತುರ್ತು ಪರಿಸ್ಥಿತಿ ಹೋಯಿತು, ಸೆಂಟ್ರಲ್ ಗೌರ್ಮೆಂಟಲ್ಲಿ ಬೇರೆ ಬಂತು. ಇಲ್ಲೂ ಕೂಡ ಅರಸು ಅವರಿಗೆ ಗೆದ್ದರೂ ಸಹ ಏನೂ ಆಗಲಿಲ್ಲ. ಇಲ್ಲಿ ಕಾಂಗ್ರೆಸ್ಸೇ ಲೋಕಸಭಾ ಇದರಲ್ಲೂ ಸಾಕಷ್ಟು ಗೆದ್ದರೂ ಸಹ ಇಲ್ಲಿ ತುರ್ತು ಪರಿಸ್ಥಿತಿಯ ಛಾಯೆಗಳು ಉಳಿಲಿಲ್ಲ. ಮತ್ತು ಅರಸು ತುಂಬ ಏನು ಗೋಳಿಕೊಂಡಿರಲಿಲ್ಲ. ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಹೇಳೋದಕ್ಕೆ ಹೇಳೋದ ಕಾರಣಕ್ಕೋಸ್ಕರ ಬೇರೆ ಕಡೆ ಅರೆಸ್ಟ್ ಆಗಿದ್ದ ಇವ್ರನ್ನ ಕರ್ಕೊಂಬಂದಿದ್ರು Bangalore ಇಗೆ, ಜಾರ್ಜ್ ಫರ್ನಾಂಡಿಸ್ ಮತ್ತು ಸ್ನೇಹಲತಾ ರೆಡ್ಡಿ. ದೊಡ್ಡ ಹೆಸರುಗಳು ಅವೆರಡೆ, ಅದು ಬಿಟ್ಟು ಇನ್ಯಾರಿಗೂ ತೊಂದರೆ ಕೊಟ್ಟಿರಲಿಲ್ಲ ತುರ್ತು ಪರಿಸ್ಥಿತಿ ಸಮಯದಲ್ಲೂ. ಇದನ್ನು ನಾನು ಯಾಕೆ ಇದನ್ನು ಹೇಳ್ಕೊಳಕ್ಕೆ ಬಯಸ್ತಾ ಇದ್ದೀನಿ, ಪರ್ಸನಲ್ ನಾನು ಬೇರೆ ಮಾಡಬೇಕು, ಗಂಭೀರವಾಗಿ ಮಾಡಬೇಕು ಅನ್ನೋ ನೋಟ್ಸ್ ಎಲ್ಲ ಮಾಡ್ಕೊಂಡಿದ್ದೆ. ಇವತ್ತಿನ ರಾಜಕೀಯ ಎಲ್ಲಿದೆ, ಬ್ಲ್ಯಾಕ್ ಮೇಲ್ ಅಂದ್ರೆ ಏನು, ಹೇಗೆ ನಡೀತಿ, ನೆಕ್ಸ್ಟ್ ಮಾಡ್ತೀನಿ, ಹೇಳಲ್ಲ. ಆದರೆ ಇದು ಬಂದಾಗ ಎಲ್ಲರೂ ಇದನ್ನು ಹೇಳು ಅಂತಲೇ ಹೇಳಿದ್ರು. ಬೇರೆ ನನ್ನ ಕುಟುಂಬದ ನಂತರ ಆ ಕಾಲದಲ್ಲಿದ್ದ ಕೆಲವು ಗೆಳೆಯರು ಫೋನ್ ಮಾಡಿದ್ರು, ಇದ್ರ ಬಗ್ಗೆ ಹೇಳಿ, ನೀವು ಯಾಕೆ ಹೇಳಬೇಕು? ಕೆ ಆತ್ಮೀಯರು ಹೇಳಿದ್ದು, ನೀನು ಯಾಕೆ ಹೇಳಬೇಕು ಅಂದರೆ ನಿನ್ನ ಹಿಂದಿನ ಇದು ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋದು ಕೊತ್ವಾಲ್ ನಂತರದ ಬದುಕು, ಕೊತ್ವಾಲ್ ಹತ್ಯೆಯ ನಂತರ ನೀನು ಬಂದು ಆಮೇಲೆ ಅಗ್ನಿ ಮಾಡಿ ಬರೆಯೋಕ್ಕೆ ಶುರು ಮಾಡಿದ ಬದುಕು, ಅಲ್ಲಿ ನೀವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ, ಒಪ್ಪಿಸೋದಕ್ಕೆ ಅಥವಾ ಆಕರ್ಷಿಸೋದಕ್ಕೆ ನೀನು ಅದನ್ನ ಇಟ್ಕೊಂಡು ಬರದೆ. ಬೇರೆ ಸಾಹಿತ್ಯ ಆಸಕ್ತಿ ಇತ್ತು, ಸಣ್ಣ ವಯಸ್ಸಿನಿಂದ ಇತ್ತು ಅಂತ ಅನ್ಸೋದಿಲ್ಲ. ಆದ್ರೆ ಈಗ ಹೇಳಿದ್ರೆ ಗೊತ್ತಾಗುತ್ತೆ, ಯಾಕೆಂದ್ರೆ ಲಂಕೇಶ್ ಬಹಳ ಇದಾದ ಮನುಷ್ಯ, ಅವ್ರಿಗೆ ಅವ್ರ ಆಸಕ್ತಿಗೆ ಅನುಗುಣವಾಗಿ ಇಲ್ಲ, ಸಾಹಿತ್ಯದ ಆಸಕ್ತಿ ಇಲ್ಲ ಅನ್ನೋ ಜೊತೆ ಐದು ನಿಮಿಷ ಮಾತಾಡ್ತಿರ್ಲಿಲ್ಲ ಅವರು. ಐದೇ ನಿಮಿಷ ಯಾರೇ ಇರಲಿ ಅವರು, ಅವರು ಹುಡುಗರಿರಲಿ, ಹುಡುಗಿಯರಿರಲಿ, ದೊಡ್ಡವರಿರಲಿ, ಚಿಕ್ಕವರಿರಲಿ, ಅವ್ರಿಗೆ ಆ ಸಾಹಿತ್ಯ ಆಸಕ್ತಿ ಇರಬೇಕಾಗಿತ್ತು, ಕಲೆಯಲ್ಲಿ ಆಸಕ್ತಿ ಇರಬೇಕಾಗಿತ್ತು. ಸಾಮಾನ್ಯ ಮನುಷ್ಯನಿಗಿಂತಲೂ ಹೆಚ್ಚಿಗೆ ಬೇರೆ ಈ ವಿಷಯಗಳಲ್ಲಿ ಕಲೆ ಮತ್ತು ಸಾಹಿತ್ಯದಲ್ಲಿ ಆಸಕ್ತಿ ಇರಬೇಕಾಗಿತ್ತು, ಸಿನಿಮಾದಲ್ಲಿ ಆಸಕ್ತಿ ಇರಬೇಕಾಗಿತ್ತು. ಸಿನಿಮಾ ನೋಡದೆ, ಬುಕ್ ಪುಸ್ತಕ ಓದದೆ ಏನೇ ಹೆಂಗಾಯ ಬದುಕ್ತಾರೆ ಈ ಜನಗಳು ಅನ್ನುವಾಗೆ ಮಾತನಾಡ್ತಿದ್ರು. ಅಂದರೆ ಅದು ಆ ಬದುಕು ನಿಜವಾದ ರೀತಿಯಲ್ಲಿ ಸಂಪೂರ್ಣ ಬದುಕಲ್ಲ ಅಂತ ಅವರ ನಿಲುವಾಗಿತ್ತು. ಆ ಸಮಯದಲ್ಲಿ ನಾನಿದ್ದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಎಲ್ಲರೂ ಹೇಳಿದ್ರು, ನನಗೂ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ನಮಸ್ಕಾರ.